ಏನಾದ್ರು ಹೊಸ ಮೂವಿಗೆ ಏನಾದ್ರು ಪ್ಲ್ಯಾನ್ ನಡೀತಿದೆಯಾ?
ಆ ಥರ ಏನಿಲ್ಲ, ದೇವರ ಆಶೀರ್ವಾದ, ಜನರ ಆಶೀರ್ವಾದ. ಆದಷ್ಟು ಬೇಗ ಲಾಂಚ್ ಆಗಬೇಕಂತ ಪ್ಲ್ಯಾನ್ ಇದೆ. ಯಾಕೆ ಅಂತೇಳಿದ್ರೆ ರೇಸಲ್ಲಿ ಸಿಕ್ಕಾಪಟ್ಟೆ ಜನ ಇವಾಗ ಫ್ಲೋನಲ್ಲಿ ಬರ್ತಿರೋದ್ರಿಂದ, ಅಂದರೆ ಎಲ್ಲ ನಮ್ಮವರೇ, ತುಂಬ ಖುಷಿ ಇದೆ. ಇವಾಗ ನನ್ನ ಸ್ಟೋರಿ ನೋಡ್ಬೋದು, ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡ್ಬೋದು ನೀವು, ಪ್ರತಿಯೊಬ್ಬರು ನಾವೇ ಪ್ರಮೋಟ್ ಮಾಡ್ತಾ ಇರ್ತೀನಿ. ಎಲ್ಲ ನನ್ನ ಫ್ರೆಂಡ್ಸು, ಎಲ್ಲ ಹೊಸಬ್ರು ಬರ್ತಿದ್ದಾರೆ ಇಂಡಸ್ಟ್ರಿಗೆ, ಪ್ರೊಡ್ಯೂಸರ್ಸ್ ಮಕ್ಕಳಾಗಿರ್ಬೋದು, ಇಲ್ಲ ಆಚೆಯಿಂದ ಹೊರಗಡೆಯಿಂದ ಬರೋರು ಒಂದಷ್ಟು ನ್ಯೂ ಟ್ಯಾಲೆಂಟ್ಸ್ ಆಗಿರ್ಬೋದು, ಆ ಥರ. ಅದರಲ್ಲಿ ನಾನು ಬರಬೇಕಂತ ಆಸೆ ಇದೆ, ಆದಷ್ಟು ಬೇಗ ಬರ್ತೀನಿ.
ಬುಲೆಟ್ ಪ್ರಕಾಶ್ ಅವ್ರ ಮಗ ಅಂದ್ಬಿಟ್ಟು ಆ ಥರ ಸಿನಿಮಾಗಳು ಯಾವ್ದಾದ್ರು ಬಂದಿದೆಯಾ ಇಲ್ಲಿವರೆಗೂ?
ಹ್ಞೂ ನಾನು ಪ್ರತಿ ಸರಿ ಒಂದು ಮಾತು ಹೇಳ್ತಾ ಇರ್ತೀನಿ. ಮೊದಲನೇ ಹೆಜ್ಜೆ ಇಟ್ಟಾಗ ಬುಲೆಟ್ ಪ್ರಕಾಶ್ ಮಗ ಅಂತ ನೋಡ್ತಾರೆ, ಎರಡನೇ ಹೆಜ್ಜೆ ರಕ್ಷಕ್ ಏನು ಮಾಡ್ತಾನೆ ಅನ್ನೋದು ಒಂದು ಕೌಂಟ್ ಆಗುತ್ತೆ. ಅದೇ ರೀತಿ ಮೊದಲನೇ ಹೆಜ್ಜೆಯಲ್ಲಿ ಗುರು ಶಿಷ್ಯರು ಅಂತ ಒಂದು ಸಿನಿಮಾ ಮಾಡಿದೆ, ಬುಲೆಟ್ ಪ್ರಕಾಶ್ ಮಗ ಮಾಡಿದಾರಪ್ಪ ಈ ಸಿನಿಮಾದಲ್ಲಿ ಅಂತ ಜನ ಬಂದು ನೋಡಿದ್ರು. ಅದಾದಮೇಲೆ Bigg Boss ಅನ್ನೋ ಒಂದು ಕಾರ್ಯಕ್ರಮ, ಅದಾದಮೇಲೆ ಸುವರ್ಣಲ್ಲಿ ಒಂದು ಕಾರ್ಯಕ್ರಮ, ಇವಾಗ ಝೀಗೆ ಬಂದಿದ್ದೀನಿ. ಅದಾದಮೇಲೆ ತಿರ್ಗಾ ಸಿನಿಮಾ ಮಾಡೋ ಪ್ಲ್ಯಾನ್ ಇದೆ, ನೋಡೋಣ, ಆದಷ್ಟು ಬೇಗ ಮಾಡ್ತೀನಿ. ಬಾಸ್ ಹೇಳ್ದಂಗೆ ಯಾವುದೇ ಹೂವು ಪೂವಗಳಿಗೆ ಅವರು ಇವರು ಮತ್ತೊಂದು ಪೋಸ್ಟು ಟ್ರೋಲು ಇದಕ್ಕೆಲ್ಲ ಯಾವುದಕ್ಕೂ ಎಂಟರ್ಟೈನ್ ಮಾಡಬೇಡಿ. ಯಾವುದು ಏನೂ ನೆಗೆಟಿವ್ ಆಗಿಲ್ಲ, ಎಲ್ಲ ಒಳ್ಳೇದಾಗ್ತಿದೆ. ಆದಷ್ಟು ಬೇಗ ನಮ್ಮ ನಿಮ್ಮ ಎಲ್ಲರ ಡಿ ಬಾಸು ಆದಷ್ಟು ಬೇಗ ಥಿಯೇಟ್ರಿಗೆ ಬರ್ತಾರೆ ಆ್ಯಸ್ ಅ ಡೆವಿಲ್.
ಅಂದರೆ ಅವರು ಕಷ್ಟದಲ್ಲಿ ಇದ್ದಾಗ ನೀವು ತುಂಬ ಅವ್ರ ಬಗ್ಗೆ ಮಾತಾಡಿದ್ದೀರ, ಹಾಗಾಗಿ ಕೇಳಿದ್ದು, ನೀವೇನಾದ್ರು ಭೇಟಿ ಮಾಡೋ ಪ್ರಯತ್ನ ಮಾಡ್ತೀರಾ?
ಹ್ಞೂ ಇವಾಗ ಒಂದು ಫ್ಲೋ ಇದೆ, ಅಂದರೆ ಯಾಕಂದರೆ ಇವಾಗ ನೀವೇ ನೋಡ್ತಾ ಇದ್ದೀರಾ, ತಕ್ಷಣಕ್ಕೆ ಸ್ವಲ್ಪ ಒಂದಷ್ಟು ಕಾನೂನುಗಳಾಗಿರ್ಬೋದು, ಅದು ಇದು ಎಲ್ಲದಕ್ಕೂ ನಾವು ರೆಸ್ಪೆಕ್ಟ್ ಮಾಡಬೇಕು. ಅವರು ಮೈಸೂರಲ್ಲಿದ್ದಾರೆ, ಒಂದಷ್ಟು ಜನ ಬೇರೆ ಕಡೆ ಇರ್ತಾರೆ, ಅದಕ್ಕೋಸ್ಕರ ಗೊತ್ತಾಗ್ತಿಲ್ಲ. ಆದಷ್ಟು ಬೇಗ ಮೀಟ್ ಮಾಡ್ತೀನಿ. ಏನೇ ಸಿನಿಮಾ ಮಾಡಬೇಕಂತ ಹೇಳಿದ್ರು ಮುಂದಿನ ಸ್ಕೂಲಲ್ಲಿ ಅವರೇ ನನ್ನ ಮುಹೂರ್ತಕ್ಕೆ ಬರಬೇಕು, ಅದು ನಂಗೆ ಆಸೆ ಇದೆ, ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಈ ಭರ್ಜರಿ
ಅದಕ್ಕಿಂತ ಒಂದು ದೊಡ್ಡ ಆಸೆ ಏನು ಅಂತ ಹೇಳಿದ್ರೆ, ಅವ್ರು ನನ್ನ ಫ್ಯಾಮಿಲಿ ಮೆಂಬರು. ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ತಂದೆದು ಅವತ್ತು ಕಾಂಬಿನೇಷನು ಎಲ್ಲ ಸಿನಿಮಾ ಸೂಪರ್ ಡೂಪರ್ ಹಿಟ್ಟು. ಅವ್ರದ್ದು ನಮ್ಮ ಅಪ್ಪನ ಫ್ರೆಂಡ್ಶಿಪ್ಪು ಅದನ್ನ ಯಾರೂ ಮರೆಯೋಕ್ಕಾಗಲ್ಲ ಅಂಥ ಫ್ರೆಂಡ್ಶಿಪ್ಪು. ಅದಕ್ಕೋಸ್ಕರ ನನ್ನ ಫಸ್ಟ್ ಸಿನಿಮಾ ಮುಹೂರ್ತಕ್ಕೆ, ನನ್ನ ಮೊದಲನೇ ಹೆಜ್ಜೆಗೆ ಅವ್ರು ನನ್ನ ಜೊತೆ ನಿಂತಿರ್ತಾರೆ ಅಂತ ಭಾವಿಸ್ತೀನಿ.
ಅಂದರೆ ನೀವು ಮಲ್ಟಿ ಸ್ಟಾರರು ಸಿನಿಮಾಗಳು ಯಾವ್ದಾದ್ರು ಬಂದಿದೆಯಾ ಅಥವಾ ನೀವು ಮೈನ್ ಲೀಡಾಗೆ ವೆಯ್ಟ್ ಮಾಡ್ತಾಯಿದ್ದೀರಾ ಏನು ಸಿನಿಮಾದಕ್ಕೆ?
ಅಣ್ಣ, ನಾನು ತುಂಬ ಚಿಕ್ಕ ಹುಡುಗ, ತುಂಬ ಕೂಸು ಅಂತಲೇ ಹೇಳ್ತೀನಿ. ಮಲ್ಟಿ ಸ್ಟಾರರು ಮತ್ತೊಂದು ಅದೆಲ್ಲ ಯಾವುದೂ ಇಲ್ಲ ತನ್ನ ತಲೆಯಲ್ಲಿ. ಮನೆಗೆ ಒಂದು ಒಳ್ಳೆಯ ಮಗ ಆಗಬೇಕು, ಇಂಡಸ್ಟ್ರಿಗೆ ಒಂದು ಒಳ್ಳೆಯ ಆ್ಯಕ್ಟರ್ ಆಗಬೇಕು, ಅಷ್ಟೇ ನನ್ನ ತಲೆಯಲ್ಲಿರೋದು. ಅದನ್ನು ನಾವು ಮಾಡೋಣ. ಯಾವುದೇ ಸಿನಿಮಾ ಬರಲಿ, ಅದು ನನಗೆ ಇಷ್ಟ ಆಯಿತು, ಕತೆ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಖಂಡಿತ ಒಪ್ಕೊಂಡು ಮಾಡ್ತೀನಿ. ಒಪ್ಕೊಂಡು ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ.